ಅಯ್ಯೋ, ನನ್ನ ಬೇಬಿನ ಎಷ್ಟೊತ್ತಿಗೆ ನೋಡ್ತೀನಿ ಅಂತ ಆಗಿದೆ. ಎಷ್ಟು ದಿನ ಆಯಿತು, ದಿನ ಎಂತ ತಿಂಗಳನ್ಗಟ್ಲೆನೇ ಆಯಿತು. ಇವತ್ತು ಅದು ಯಾವ ದೇವ್ರ ಮನ್ಸು ಕೊಟ್ಟಿದ್ದೋ ಏನೋ, ಮಾತಾಡಬೇಕು, ಅದು ಮುಖಾಮುಖಿನೇ ಮಾತಾಡಬೇಕು, ಇಲ್ಲಿಗೆ ಬಾ ಅಂತ ಕರೆದಿದ್ದೆ. ಇನ್ನು ಚೂರು ಮುಂದೋದ್ರೆ ಅಲ್ಲೇ ನಮ್ಮ ಕಾಲೇಜು, ಅಲ್ಲೆಲ್ಲ ಹುಡುಗರೆಲ್ಲರು ನೋಡಿ ನಮ್ಮ ಮನೇಲೆಲ್ಲರು ಹೇಳಿದ್ರು ಅಷ್ಟೇ. ಮೊದಲೇ ನಮ್ಮ ಅಮ್ಮಗೆ ಡೌಟ್ ಬಂದದಾ, ನನ್ನ ಮತ್ತೇನಿಲ್ಲ. ಅದು ನಮ್ಮ ಅಪ್ಪ ಲೆಕ್ಚರ್ ಹೋಗಿ ನಾನಂತೂ ಎಲ್ಲರಿಗೂ ಗೊತ್ತು ಇಂಥವ್ರ ಮಗ ಅಂತ. ಆಮೇಲೆ ಎಲ್ಲರೂ ಸುಮ್ಮನೆ ನಮ್ಮ ಅಮ್ಮಗೆ ಗೊತ್ತಾದರೆ ನನ್ನ ಗ್ರಾಚಾರ ಬಿಡಿಸ್ತದೆ. ಇಲ್ಲಿರೋದೇ ಎಷ್ಟೋ ಉತ್ತಮ, ಇಲ್ಲೇ ಇರ್ತೀವಿ, ಇಲ್ಲೇ ಮೀಟ್ ಆಗೋಣ ಅಂದಿದ್ದು ಒಳ್ಳೇದಾಯ್ತು. ಆದರೂ ತಲೆ ಉಪಯೋಗಿಸೋದೆ, ಅದಕ್ಕೆ ನಾನಂದರೆ ಭಾರಿ ಆಸೆ. ಅದಕ್ಕೆ ಅಲ್ಲಾದರೆ ನಾನೆಲ್ಲರಿಗೂ ಗೊತ್ತಾ ಸಿಕ್ಕಾಕು ಬೀಳ್ತೀನಿ ಅಂತ ಇಲ್ಲೇ ಬಾ ಅಂದದೆ, ಇಲ್ಲೇ ನಿಂತೀನಿ. ಕಾದು ಕಾದು ಸಾಕಾಗೋತು. ಒಂದೊಂದು ನಿಮಿಷನೂ ಒಂದೊಂದು ಗಂಟೆ ಅಷ್ಟು ಆಗ್ತಾ ಇದೆ. ಓ ಬಾರೆ ಬೇಬಿ ಬೇಗ.
ಪುಟಕ್ಕ, ಅಲ್ಲೊಬ್ಬ ಹುಡುಗ ನಿಂತಾನಲ್ಲ, ಅವನೇ ನಾನೇ? ಯಾರು? ಹಾಂ, ಅವನೇ ಕಣೆ ಅಕ್ಕ, ವಿವೇಕ್. ನನ್ನ ಫ್ರೆಂಡ್ ವಿವೇಕ್ ಅಂದರೆ ಅವನೇ. ನಾನು 9:30ಗೆ ಬಾ ಅಂತ ಅಂದೀನಿ, ಇನ್ನೂ 9:30 ಆಗ್ಲಾ. ಇವನು ನೋಡು, ಇಷ್ಟು ಬೇಗ ಬಂದಾಗಿದೆ. ಪುಟಕ್ಕ, ಹೇಳಿದ್ದೆಲ್ಲ ನೆನಪದೆ ಅಲ್ಲ? ಕ್ಲೀನಾಗಿ ಮಾತಾಡು, ತಲೆಯಲ್ಲಿ ಜ್ಞಾನ ಇಟ್ಕೊಂಡು ಮಾತಾಡು ಪುಟ್ಟಕ್ಕ. ಓದ್ಬೇಕು ನೋಡು, ಮತ್ತೆ ಎಲ್ಲ ಮತ್ತೆ ಹೇಳಿದ್ದೆ ಹೇಳಬೇಡ ಅನ್ಬೇಡ. ನಾ ಇನ್ನೊಂದ್ಸಲ ಹೇಳಕ್ಕೆ ಹೋಗಲ್ಲ, ನೆನ್ಪು ಮಾಡ್ತಿರೋದ, ನೀನೇ ಜ್ಞಾನ ಮಾಡ್ಕೊಂಡು ಮಾತಾಡು. ಅಯ್ಯೋ ಹೂನೆ ಅಕ್ಕ, ಅದು ಎಷ್ಟು ಸಲ ಹೇಳಿಯಾ? 1000 ಸಲ ಮನೇಲಿ ಹೇಳಿಯೇನೋ, ಅಮ್ಮ 1000 ಸಲ ಹೇಳಿದ್ದೆ. ನೀ ಮತ್ತೀಗ ಮತ್ತೊಂದು ಸಲ ಪುರಾಣ ಬಿಸ್ತಾ ಕೂರ್ಬೇಡ ಮೊದಲಿಂದ. ಅಲ್ಲ ಕಣೆ ಅಕ್ಕ, ನೀನು ಬಾ ಅತ್ಲಾಗೆ, ನಾ ಪರಿಚಯ ಮಾಡಿಸ್ಕೊಡ್ತೀನಿ ನಮ್ಮ ಅಕ್ಕ ಅಂತ, ನಿನ್ನೆದುರಿಗೆ ಮಾತಾಡ್ತೀನಿ. ನನಗೇನು ಅನ್ಸಲ್ಲ, ಬಾ. ಬೇಡ ಬೇಡ, ನಿಂಗೇನೋ ಅನಿಸ್ತಿರ್ಬೋದಾ, ಆದರೆ ಅವನಿಗೊಂಥರ ಅನ್ಕಂಫರ್ಟಬಲ್ ಆಗ್ತದೆ. ಬೇಡ, ನಾ ಇಲ್ಲೇ ನಿಂತೀನಿ. ಮತ್ತು ನಾನು ಇಲ್ಲಿ ಬಂದೀನಿ ಅಂತಲೂ ನೀ ಹೇಳಕ್ಕೆ ಹೋಗಬೇಡ. ನೀನು ನಾರ್ಮಲಾಗಿ ಒಬ್ಬಳೇ ಬಂದೆ ಅನ್ನಂಗೆ ಹೇಳು, ನಾರ್ಮಲಾಗಿ ಮಾತಾಡು, ಆಯ್ತಾ? ಹ್ಞೂ ಸರಿ ಕಣೆ ಅಕ್ಕ, ಹಂಗಾರೆ ನಾನು ಅಲ್ಲಿ ಹೋಗ್ಲಾ? ನೀ ಇಲ್ಲೇ ನಿಂತಿರ್ತೀಯಾ? ಹೂನೆ ಮರೆತಿ, ನಾನು ಇಲ್ಲೇ ನಿಂತಿರ್ತೀನಿ. ಮತ್ತು ನೀ ಮಾತಾಡ್ತಾ ಮಾತಾಡ್ತಾ ಹಿಂದ್ಗಡೆ ಎಲ್ಲ ತಿರುಗಿ ನೋಡಬೇಡ ನನ್ನ, ಆತಾ? ಹ್ಞೂ ಸರಿ ಕಣೆ ಅಕ್ಕ.
ಓ ಹೇ ಬೇಬಿ.
ಈ ಸಿಸಿ ಇದ್ಯಾ ಥರ ಹುಡುಗ ಅಂತ ಬೇಬಿ ಅಂತ ಕೂಗ್ತಾ ಇದ್ದಾನೆ. ಬೇಬಿ ಅಲ್ಲ, ಇವತ್ತು ನಿನ್ನ ಬ್ರೇಕಪ್ ಡೇ ಮಗ್ನೆ. ಅಷ್ಟು ಘನಾಗಿರೋ ನನ್ನ ತಂಗಿ ತಲೆನೇ ಕೆಡಿಸಿ ನೋಡಿದ್ರೆ ಎಂಥ ಮೈ ಉರಿತದ ಗೊತ್ತಾ ನನಗೆ. ಏ ನಿಧಾನ ಮಾರಾಯ, ಎಂತ ಕಾತರ ಕೂಗ್ತಾ ಇದೀಯಾ?
ಎಂತ ಕೂಗ್ತಾ ಇದೀಯಾ ಅಂದರೆ, ನೀನು ನೋಡಿದೆ 4-5 ತಿಂಗಳಾಗಿದೆ ಬೇಬಿ, ನಂಗೆ ಎಕ್ಸೈಟ್ಮೆಂಟ್ ಇರಲ್ವಾ? ನಂಗೆ ಗೊತ್ತು ನಿಂಗೂ ಇಷ್ಟೇ ಎಕ್ಸೈಟ್ಮೆಂಟ್ ಇದೆ ಅಂತ, ಸುಮ್ಮನೆ ಡ್ರಾಮಾ. ಓಯ್ ಏನೇ ಮತ್ತೆ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ. ಓ
ಅಯ್ಯೋ ದೇವ್ರೇ, ಅಕ್ಕ ಬೇರೆ ಇಲ್ಲೇ ಅದೇ. ಇವನು ಎಂತಕ್ಕೆ ಈ ಥರ ಬಿರ್ಗ್ ಬಿರ್ಗ್ನಂಗೆ ಆಡ್ತಾ ಇದ್ದಾನೋ ಏನೋ. ಇಸಿಸಿ ಇದ್ಯಾ ಥರದ ಹುಡುಗ ಅಂತ. ಅಲ್ಲ, ಇವ್ನು ನೋಡಕ್ಕೆ ಸೇಮ್ ಕೊರಿಯನ್ ಸೀರಿಯಲ್ ಎಲ್ಲ ಇರ್ತಾರಲ್ಲ, ಅದೇ ಥರ ಅದಾನೆ, ಬೆಳ್ಳಗೆ ಆ ಕಣ್ಣೆಲ್ಲ ನೋಡ.
ಏಯ್ ಎಂತಕ್ಕೆ ಪ್ರೇರಣಾ, ಏನು ಯೋಚನೆ ಮಾಡ್ತಾನಿತ್ತೀಯೇ?
ಅಯ್ಯೋ, ನೀ ಎಂತಕ್ಕೆ ಈ ಥರ ಎಲ್ಲ ರಿಯಾಕ್ಟ್ ಮಾಡ್ತಾ ಇದೀಯಾ? ನಾನೇನೋ ಚಂದ್ರಲೋಕದಿಂದ ಇಳಿದು ಬಂದೀನಿ ಅನ್ನಂಗೆ ಮಾಡ್ತಾ ಇದೀಯ. ಅದನ್ನೇ ಜ್ಞಾನ ಮಾಡ್ತಾ ನಿಂತಿದ್ದೆ, ಈ ಹುಡುಗಿಗೆ ಎಂತ ಆತ ಅಂತ.
ನೀನು ಚಂದ್ರಲೋಕದಿಂದ ಇಳಿದು ಬಂದಿರೋದಲ್ಲ, ನೀನೇ ನನ್ನ ಮೂನ್ ಬೇಬಿ.
ಅಯ್ಯೋ ದೇವರೇ, ಚರಣ ಒಂದಿನಕ್ಕೂ ಈ ಥರ ಎಲ್ಲ ಮಾತಾಡಲ್ಲ. ಈಗಿನ ಕಾಲದ ಹುಡುಗರಿಗೆ ಅದು ಎಂಥದ್ದು ಏನೋ ದೇವರೇ. ಸರಿ, ನಾನು ಬಂದಿರೋ ವಿಷಯ ಏನು ಅಂತ ನೇರ ನೇರ ಮಾತಾಡ್ತೀನಿ ನೋಡು.
ಅಯ್ಯೋ, ನಿನ್ನ ಬಂದಿರೋ ವಿಷಯ ನೇರ ನೇರೆಲ್ಲ ಮಾತಾಡೋದು ಆಮೇಲೆ ಇರಲಿ. ನೀನು ಫೋನ್ ಮಾಡಿದ್ರೆ ರಿಂಗ್ ಆಗುತ್ತೆ, ಏನಕ್ಕೆ ಫೋನ್ ರಿಸೀವ್ ಮಾಡಲ್ಲ? ನಿಂಗೆ ಫೋನ್ ಕೊಟ್ಟಿದ್ದಾರ ನಿಮ್ಮ ಮನೇಲಿ? ಇವಾಗ ನೀನು ಇದೇ ಕಾಲೇಜಿಗೆ ಬರ್ತಾ ಇದೀಯ ತಾನೇ? ಮೊನ್ನೆ ಒಂದಿನ ನಾನು ಬಸ್ಸಲ್ಲಿ ನೋಡಿದೆ, ನಾನು ನಿನ್ನ ಕರೆದೆ, ನೀನು ತಿರುಗ್ದಂಗೂ ಆಯಿತು, ಬಟ್ ನೀ ಹಾಗೆ ಹೋದೆ. ನನ್ನ ಫ್ರೆಂಡ್ ಹೇಳ್ದ, ಇಲ್ಲ ಕಣೋ ಅವಳು ನೋಡಿದ್ರು ನೋಡ್ದಿಲ್ದಂಗೆ ಹೋದ್ಲು ಅಂತ. ಆದರೆ ನೀನು ಹಂಗೆ ಮಾಡಲ್ಲ ಅನ್ನೋ ನಂಬಿಕೆಯಲ್ಲಿ ನಾನು ಸುಮ್ಮನೆ ಇಲ್ಲ ಕಣೋ ಅವಳು ನೋಡಿರಲ್ಲ ಅಂತ ಅಂದೆ.
ಹ್ಞೂ ಕಣೋ, ನಾನು ಇವಾಗ ಇದೇ ಕಾಲೇಜು. ನಿನ್ನ ಫ್ರೆಂಡ್ ಹೇಳಿದ್ದು ಕರೆಕ್ಟ್, ನೀನು ಕರೆದಿದ್ದು ನಂಗೆ ಅವತ್ತು ಕೇಳಿಸ್ತು, ನಾನೇ ನೋಡಿದ್ರು ನೋಡ್ದಿಲ್ದಂಗೆ ಹೋದೆ.
ಏನು, ನಿಂಗೆ ನಾನು ಕರ್ದಿದ್ದು ಕೇಳಿಸಿದ್ರು ನೋಡಿದ್ರು ನೋಡ್ದಿಲ್ದಂಗೆ ಹೋದ್ಯಾ? ಓ, ನಿನ್ನ ಜೊತೆ ನಿನ್ನ ಫ್ರೆಂಡ್ಸ್ ಇದ್ರಲ್ಲ ಅದಕ್ಕಾ? ಸರಿ ಬಿಡು. ಮತ್ತು ಹೆಂಗೂ ಇದೇ ಕಾಲೇಜಲ್ಲ, ಇನ್ನು ಬಿಡು, ದಿನ ಸಿಗದೆ. ನನಗಂತೂ ಒಂದು ಖುಷಿ ಆಗ್ತಿದೆ ಅಂದರೆ. ಇವತ್ತು ಹೆಂಗೂ ಕಾಲೇಜ್ ಇದೆ, ಬಂದಿದೆಯಾ ಹೆಂಗೂ ಮನೆಯಿಂದ? ಕಾಲೇಜಿಗೆ ಹೋಗೋದು ಬೇಡ, ಬಂಕ್ ಮಾಡೋಣ. ಇವತ್ತು ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಣ?
ಹಲೋ, ಎಕ್ಸ್ಕ್ಯೂಸ್ ಮೀ ವಿವೇಕ್ ಅವರೇ, ಸ್ವಲ್ಪ ನಿಧಾನ. ಇವತ್ತು ನಂಗೆ ಕೆಮಿಸ್ಟ್ರಿ ಲ್ಯಾಬ್ ಇದೆ, ಲ್ಯಾಬ್ ಕ್ಲಾಸಿಗೆ ಹೋಗಬೇಕು. ಎಲ್ಲಿಗೂ ಹೋಗೋದಿಲ್ಲ, ಕಾಲೇಜಿಗೆ ಬಂಕ್ ಮಾಡೋದು ಇಲ್ಲ.
ಏ, ಅವೆಲ್ಲ ಒಂದು ಲ್ಯಾಬನೇ, ಬಿಟ್ಟಾಕೆ. ಹೆಂಗೋ ಎಕ್ಸಾಮ್ ಟೈಮಲ್ಲಿ ಏನೋ ಒಂದು ನಾಲ್ಕು ಕ್ವಶನ್ ಓದಿ ಬಾಯಟ್ ಹೊಡ್ಕೊಂಡು ಬಂದು ಬರೆದ್ರೆ ಸಾಕಣೆ. 35 ಮಾರ್ಕ್ಸಿಗೆ ಏನು ಬರ ಇಲ್ಲ ಮಾರೈತಿ. ಆಮೇಲೆ ನಿಂಗೆ ಇನ್ನೊಂದು ಗೊತ್ತಾನೆ, ಬರೀಲ್ಲ ಅಂದ್ರೂ ಪೇಜ್ ತುಂಬಿಸಿದ್ರೆ ಸಾಕಣೆ. ನಾನು ಟೆಂತಲ್ಲೆಲ್ಲ ಒಂದೆರಡು ಕ್ವಶನಿಗೆ ಹಾಗೆ ಮಾಡಿದ್ದು. ಎಂತೆಲ್ಲ ಹಾಡು ಗಿಡೆಲ್ಲ ಬರೆದಿಟ್ಟಿದ್ದೆ. ಪೇಜ್ ತುಂಬಿಸಿದ್ರೆ 35 ಕೊಡ್ತಾರೆ ಕಣೆ. ನೀನೇನು ತಲೆ ಕೆಡಿಸ್ಕೋಬೇಡ. 35 ಮಾರ್ಕ್ಸಿಗೆ ಹೆಂಗೆ 35 ಮಾರ್ಕ್ಸ್ ತಗೊಳೋದು ಹೇಳ್ಕೊಡ್ತೀನಿ ನಾನು.
35 ಮಾರ್ಕ್ಸ್ ತಗೊಳೋದು ಈಸಿ ಇರ್ಬೋದು ಕಣ, ಆದರೆ 90+ ಮಾರ್ಕ್ಸ್ ತಗೊಳೋದು ಸ್ವಲ್ಪ ಕಷ್ಟ ಅಲ್ಲ? ಅದು PUCಲಿ ಭಾರಿ ಕಷ್ಟ. ಹಾಗಾಗಿ ನಾನು ಓದ್ಬೇಕು. ನಾನು ಕಾಲೇಜಿಗೆಲ್ಲ ಬಂಕ್ ಮಾಡಲ್ಲ. ಆಲ್ರೆಡಿ ಸುಮಾರು ಕ್ಲಾಸ್ ಮಿಸ್ ಆಗ್ಯಾವೆ. ನಾನು ಇನ್ನೂ ಕ್ಲಾಸ್ ಮಿಸ್ ಮಾಡ್ಕೊಳಕ್ಕೆ ರೆಡಿ ಇಲ್ಲ.
ಎಂತಾಗ್ಯದೆ ನಿಂಗೆ? ಮೊದಲು ನೀ ಹಿಂಗೆ ಇದ್ದೆ ಬಿಡು, ನಾನು ಹೆಂಗೋ ಸರಿ ಮಾಡ್ಕೋತೀನಿ. ನನ್ನ ರೂಟಿಗೆ ಹೆಂಗೆ ಬೇಕೋ ಹಂಗೆ ತಿರ್ಗಿಸ್ಕೋತೀನಿ ನಿನ್ನ, ತಲೆ ಕೆಡಿಸ್ಕೋಬೇಡ.
ಅಯ್ಯೋ ದೇವ್ರೇ, ನನಗೆ ಬರ್ತಿರೋ ಸಿಟ್ಟಿಗೆ ನಿನ್ನ ತಲೆ ಬುಲ್ಡೆ ಬಿಚ್ಚೋಣ ಅನಿಸ್ತಾ ಇದೆ. ಅಷ್ಟು ಘನಾಗಿ ಹೋದ ಹುಡುಗಿನ ದಾರಿ ತಪ್ಪಿಸಿದಲ್ದೆ ಈಗ ಮತ್ತೆ ನಿನ್ನನ್ನು ನಿನ್ನ ರೂಟಿಗೆ ನಾನು ತರ್ಸ್ಕೊಳೋದು ಹೆಂಗೆ ಅಂತ ಗೊತ್ತು ಅಂತೀಯಲ್ಲ. ನೀನು ನಿಜ ಟ್ರೂ ಲವ್ ಮಾಡ್ತಿಲ್ಲ ಕಣ ಅವಳನ್ನು. ಟ್ರೂ ಲವ್ ಮಾಡೋರು ಯಾವತ್ತೂ ಸಪೋರ್ಟ್ ಮಾಡ್ತಾರೆ ಬಿಟ್ಟರೆ ಈ ಥರ ದಾರಿ ತಪ್ಪಿಸೋ ಕೆಲಸ ಮಾಡಲ್ಲ. ಬಿಡಲಿ ಬಿಡು, ನಿಮ್ಮ ವಯಸ್ಸೇ ಇಂಥದ್ದು, ಎಷ್ಟು ಹೇಳಿದ್ರು ಅಷ್ಟೇ. ಆದರೂ ನನ್ನ ಫ್ರೆಂಡ್ಸ್ ಎಲ್ಲ ಒಬ್ಬೊಬ್ರು ಅದಾರಪ್ಪ, ನಿಮ್ಮ ವಯಸ್ಸಿಂದನೇ ಎಲ್ಲ ಲವ್ ಮಾಡ್ಕೊಬಂದು ಈಗ ಮದುವೆ ಆದಾರ ಎಲ್ಲ. ಇಲ್ವ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು? ಎಷ್ಟೇ ಆದರೂ ನೀನು ಯಾಕೋ ಸರಿ ಕಾಣಿಸ್ತಿಲ್ಲ ನನ್ನ ತಂಗಿಗೆ ನೀನು. ಇರಲಿ ಬಿಡು, ಇವತ್ತು ನೋಡೋಣ ಏನು ಮಾತಾಡ್ತಾಳವಳು ಅಂತ.